Shobha ಅಂತ ಬೆಳ್ತಂಗಡಿಯಿಂದ.
ಬೆಳ್ತಂಗಡಿ.
ಹ್ಮ್. ತಲೆನೋವು ವಿಪರೀತ, ಒಳಗಿಂದ ಸ್ಮೆಲ್ ಬರ್ತದೆ.
ಮೂಗಲ್ಲಿ ಸ್ಮೆಲ್, ಹಾ,
ಹಾಂ, ಮತ್ತು ಇದು ಎಲರ್ಜಿ, ಇದು ಮೈ ತುಂಬ ಇದೆ.
ಅಲರ್ಜಿ, ಮೈಯೆಲ್ಲ ಇದೆ.
ಹ್ಞೂ, ಮತ್ತು ಕಣ್ಣು ಮಂಜು, ಮುಖದಲ್ಲಿ ಬಂಗು ಎಲ್ಲ ಇದೆ.
ಹ್ಮ್. ಎಸ್, ಪ್ರೀತಿಯುಳ್ಳ ದೇವರೇ, ಯೇಸು ನಾಮದಲ್ಲಿ ಪವಿತ್ರಾತ್ಮನ ಸಹಾಯದ ನಿಮ್ಮ ಸನ್ನಿಧಾನ ಬರ್ತಾರೆ ಸ್ವಾಮಿ. ಪರಿಪೂರ್ಣ ಬಿಡುಗಡೆ ಕೊಡು ಸ್ವಾಮಿ. Yes, right now in the name of Jesus, right now in the name of Jesus. Shobha ಅವರ ತಲೆಯಿಂದ ಪಾದದವರೆಗೆ ಎಲ್ಲ ರೋಗಗಳು ಬಿಟ್ಟೋಗಲಿ, ಬಿಟ್ಟೋಗಲಿ. ತಲೆಯ ಮೇಲೆ, ಮೂಗಿನ ಮೇಲೆ, ಕೈಗಳ ಮೇಲೆ, ಚರ್ಮದ ಮೇಲೆ, ಹಾಲಲ್ಲಿ ಎಲ್ಲ ಅಲರ್ಜಿಗಳು right now free, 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 free right now in the name of Jesus. ಮೂಗಿನ ಮೇಲೆ ದೈವಿಕ ಶಕ್ತಿ ಪ್ರಕಟವಾಗಲಿ. ಮೂಗಿನ ಮೇಲೆ ಯೇಸುವಿನ ರಕ್ತವನ್ನು ಮುದ್ರಿಸುತ್ತೇನೆ. ಮೂಗಿನ ಮೇಲೆ ಯೇಸುವಿನ ರಕ್ತವನ್ನು ಮುದ್ರಿಸುತ್ತೇನೆ. ಇನ್ನು ಯಾವ ಕಾರಣಕ್ಕೂ ಆ ಬ್ಯಾಡ್ ಸ್ಮೆಲ್ಗಳು ಬರಬಾರದು. ತಲೆಯಲ್ಲಿ ಯಾವ ನೋವುಗಳು ಉಂಟಾಗಬಾರದು. ಕಣ್ಣು ಮಂಬಾಗುವಂಥದ್ದು ಆಗಬಾರದು. ಅಪ ಹಾಲಲ್ಲಿ ಶರೀರದಲ್ಲಿರುವಂಥ ಎಲ್ಲ ತುರಿಕೆಗಳು, ಎಲ್ಲ ತುರಿಕೆಗಳು, ಎಲ್ಲ ತುರಿಕೆಗಳು, ಎಲ್ಲ ತುರಿಕೆಗಳು, ಎಲ್ಲ ತುರಿಕೆಗಳು, ಎಲ್ಲ ಅಲರ್ಜಿಗಳು right now in the name of Jesus ಬಿಟ್ಟೋಗಲಿ. Free right now in the name of Jesus. Free ಆಗಲಿ, ಫ್ರೀ ಆಗಲಿ. Free, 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 free. ಯೇಸು ಕ್ರಿಸ್ತನ ಬಾಸುಂಡಗಳ ಮೂಲಕವಾಗಿ ಶೋಭಾ ಅವರಿಗೆ ಸೌಖ್ಯವಾಯಿತು. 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 ಯೇಸು ಕ್ರಿಸ್ತನ ಬಾಸುಂಡಗಳ ಮೂಲಕವಾಗಿ ಶೋಭಾ ಅವರಿಗೆ ಸೌಖ್ಯವಾಯಿತು ಸ್ವಾಮಿ. ಪರಿಪೂರ್ಣ ಬಿಡುಗಡೆ ಉಂಟಾಗಲಿ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಏನಾಯ್ತು ಈಗ ನಿಮಗೆ?
ಒಂಥರ ವೈಬ್ರೇಟ್ ಆಯಿತು.
ಏನೋ ಒಂದು ಸ್ಪರ್ಶಿಸಿದಾಗೆ ಆಯಿತು.